ರಾಜ್ಯ ಸರ್ಕಾರ ತುರ್ತು ಪರಿಸ್ಥಿತಿ ಹೇರುವ ವಾತಾವರಣವನ್ನ ಸೃಷ್ಟಿ ಮಾಡಿದೆ ಎಂದು ಬಿಜೆಪಿ ಎಂಎಲ್ಸಿ ಡಿಎಸ್ ಅರುಣ್ ಆರೋಪಿಸಿದ್ದಾರೆ. ರಾಜ್ಯ ಸರ್ಕಾರ ಸಂಘ ಸಂಸ್ಥೆಗಳ ವಿರುದ್ಧ ಸಮರ ಸಾರಿದಂತೆ ಕಾಣ್ತಾ ಇದೆ. ಸಂವಿಧಾನ ನೀಡಿರುವ ಹಕ್ಕಿಗೆ ಧಕ್ಕೆ ತರುವ ಕೆಲಸ ಸರ್ಕಾರ ಮಾಡುತ್ತಿದೆ. ಆರ್ಎಸ್ಎಸ್ ಬಗ್ಗೆ ಸರ್ಕಾರಕ್ಕೆ ಏನು ಆರೋಪ ಇದೆ ಎನ್ನುವುದನ್ನು ಸ್ಪಷ್ಟಪಡಿಸಬೇಕು. ಇಂದು ಭಗವಾ ಧ್ವಜ ತೆಗೆಯುತ್ತಿದ್ದಾರೆ, ನಾಳೆ ದಿನ ತ್ರಿವರ್ಣ ಧ್ವಜವನ್ನು ತೆಗೆಯಲು ಕಾಂಗ್ರೆಸ್ ಹಿಂದೆ ಇಟ್ಟು ಹಾಕಲ್ಲ ಎಂದು ಕಟುವಾಗಿ ಟೀಕಿಸಿದ್ದಾರೆ.
ರಾಜ್ಯದಲ್ಲಿ ಒಂದು ಬಿಗುವಿನ ವಾತಾವರಣ, ಒಂದು ಎಮರ್ಜೆನ್ಸಿ ತರುವಂಥ ವಾತಾವರಣದಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡ್ಕೊತಾ ಇದೆ. ಇವತ್ತು ಚಿತ್ತಾಪುರದಲ್ಲಾಯಿತು, ನಾಳೆ ಇಡೀ ಕರ್ನಾಟಕದಲ್ಲಿ ಯಾವ ಭಾಗದಲ್ಲಾದ್ರೂ ಆಗ್ಬೋದು. ನಾವು ಕಳೆದ ಒಂದು ವಾರದಿಂದ ಗಮನಿಸ್ತಾ ಇರೋವಂಥದ್ದು ಕರ್ನಾಟಕ ಯಾವ ದೇಶದಲ್ಲಿದೆ ಅಂತ, ಭಾರತದಲ್ಲಿದೆಯಾ ಪಾಕಿಸ್ತಾನದಲ್ಲಿದೆಯಾ ಕರ್ನಾಟಕ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಭಾಳ ಕ್ಲಾರಿಟಿ ಇದೆ, ಯಾವ ಯಾವ ಸಂಘ ಸಂಸ್ಥೆಗಳು ಯಾರಿಗೆ ಧಕ್ಕೆ ಬರದೆ ಯಾರಿಗೆ ನೋವು ಮಾಡದೇ ಇರುವಂಥ ಚಟುವಟಿಕೆಗಳಿಗೆ ಯಾವುದೇ ಪರ್ಮಿಷನ್ ಇಲ್ಲದೇ ಕೆಲಸ ಮಾಡುವಂಥದ್ದನ್ನು ನಮ್ಮದು ಸಂವಿಧಾನದಲ್ಲಿ ನಮಗೆ ಕೊಟ್ಟಿರುವಂಥ ಹಕ್ಕು, ಸಾಮಾನ್ಯ ಜನಕ್ಕೆ ಕೊಟ್ಟಿರುವಂಥ ಹಕ್ಕು. ಆ ಹಕ್ಕನ್ನು ಅದನ್ನು ಧಕ್ಕೆ ತರಬೇಕು, ಆ ಹಕ್ಕನ್ನು ಕಿತ್ಕೋಬೇಕು ಅನ್ನುವಂತಹ ಈ ಧೋರಣೆ ರಾಜ್ಯ ಸರ್ಕಾರದಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಆರ್ ಎಸ್ ಎಸ್ ಅನ್ನು ಇವರು ಬ್ಯಾನ್ ಅಂತೂ ಮಾಡೋಕ್ಕಾಗೋದಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಚಟುವಟಿಕೆಗಳನ್ನು ಬ್ಯಾನ್ ಮಾಡಬೇಕು, ಚಟುವಟಿಕೆಗಳಿಗೆ ನಿರ್ಬಂಧ ಹಾಕಬೇಕು ಅನ್ನುವಂಥ ಏನು ಇವರ ಮನಸ್ಸಿದೆ, ಇದು ಸರಿಯಲ್ಲ ಅನ್ನುವಂಥದ್ದನ್ನು ಪ್ರತಿ ಜನಸಾಮಾನ್ಯರಿಗೂ ಗೊತ್ತಿದೆ. ಇನ್ನೊಂದು ಭಾಳ ವಿಶೇಷವಾಗಿ ಗೊತ್ತಾಗಬೇಕಾಗಿರೋದು, ಏನು ಆರೋಪ ಆರ್ ಎಸ್ ಎಸ್ಸಿನ ಚಟುವಟಿಕೆ ಅಥವಾ ಆರ್ ಎಸ್ ಎಸ್ ಮಾಡ್ತಾ ಇರುವಂತಹ ಸೇವಾ ಕಾರ್ಯಗಳಲ್ಲಿ ಇವರಿಗೆ ಅದ್ರ ಮೇಲಿರುವಂಥ ಆರೋಪ ಏನು ಅನ್ನುವಂಥದ್ದನ್ನು ಒಂದು ಸ್ವಲ್ಪ ಜನಕ್ಕೆ ತಿಳಿಸಿದ್ರೆ ಒಂದು ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಯಾಕಂದರೆ ಅವ್ರು ಮಾಡ್ತಿರೋವಂಥ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಸೇವಾ ಕಾರ್ಯಗಳು ಇಡೀ ಭಾರತದಲ್ಲಿ ಇವತ್ತು ನಡೀತಾ ಇದೆ. ಯಾವ ಯಾವ ಸಂದರ್ಭದಲ್ಲಿ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನೆಲಕ್ಕಿಳಿದು ಕೆಲಸ ಮಾಡ್ತಾ ಇರುವಂಥ ಸ್ವಯಂ ಸೇವಕರಿದ್ದಾರೆ. ಹಾಗಾಗಿ ಇವರಿಗೆ ನಿರ್ಬಂಧನೆಗಳು ಏನಕ್ಕೆ ಬೇಕು ಅನ್ನೋವಂಥದ್ದನ್ನು ಅರ್ಥ ಆಗ್ತಿಲ್ಲ. ಇವತ್ತು ನನಗೆ ಅನ್ನಿಸ್ತಾ ಇರೋವಂಥದ್ದು, ಇವರು ಭಗವದ್ಗೀತನ ಅವ್ರು ಕಿತ್ತಾಕ್ತಾ ಇರೋದು, ಫ್ಲೆಕ್ಸನ್ನ ತೆಗಿತಾ ಇರೋದನ್ನ ನೋಡಿದ್ರೆ ನಾಳೆ ಭಾರತ ದೇಶದ ತ್ರಿವರ್ಣ ಧ್ವಜನೂ ಇವರು ಉಳಿಸಲ್ಲ ಇವರು. ಯಾಕಂದ್ರೆ ಅದ್ರೊಳಗಡೆ ಕೇಸರಿ ಬಣ್ಣ ಇದೆ, ಆ ಕೇಸರಿ ಬಣ್ಣದಿಂದ ಏನೋ ಸೆಕ್ಯುಲರಿಸಮ್ ಹಾಳಾಗುತ್ತೆ ಅನ್ನುವಂಥ ಮಟ್ಟಕ್ಕೆ ಈ ಕಾಂಗ್ರೆಸ್ಸಿನ ಮಾನಸಿಕತೆ ಇದೆ. ಆ ಮಾನಸಿಕತೆ ಸರಿ ಹೋಗ್ಲಿಲ್ಲ ಅಂದ್ರೆ ಜನ ಜನರೇ ನಾವು ಎಲ್ಲ ಸೇರಿ ಹೋರಾಟ ಮಾಡಿ ಮಾಡೋ ಅಂಥದ್ದನ್ನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅನ್ನೋ ಅಂಥದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಅವ್ರದೇ ಪಕ್ಷದ ರಾಜಣ್ಣ ಅವರು ರಸ್ತೆಯಲ್ಲಿ ನಮಾಜ್ ಮಾಡಿದ್ರೆ ಇವ್ರು ನಿರ್ಬಂಧ ಹಾಕ್ತಾರ ಅನ್ನೋ ಪ್ರಶ್ನೆ ಕೂಡ ಅವ್ರು ಮಾಡಿದ್ದಾರೆ ಅಂತ ಕರೆಕ್ಟ್.
ಅಲ್ಲ, ನಾನು ಅದನ್ನೇ ಅದನ್ನು ಹೇಳ್ತಾ ಹೋದರೆ ನಾಳೆ ಈಗ ಆಜಾನ್ ನೋಡಿ, ಆಜಾನು ದಿನಕ್ಕೆ ಐದು ಬಾರಿ ಆಜಾನನ್ನು ಹೇಳೋವಂತಹ ಆಜಾನನ್ನು ನಿಲ್ಸಕ್ಕೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗಲಿಲ್ಲ. ಆಜಾನನ್ನು ಕೂಗಬೇಡಿ ಅಂತ ನಾವೇನು ಹೇಳಿಲ್ಲ. ಬೆಳಗಿನ ಜಾವ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ತುಂಬ ವಯಸ್ಸಾದಂಥವ್ರು, ಸಣ್ಣ ಮಕ್ಕಳು, ಆ ಸುತ್ತಮುತ್ತಲು ಇರೋ ಅಂಥವ್ರು ಮಲಗಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಅಷ್ಟು ಜೋರಾಗಿ ಹೇಳ್ತಾರೆ. ಯಾವ ಡೆಸಿಬಲ್ಲು? ಸುಪ್ರೀಂ ಕೋರ್ಟ್ ಹೇಳಿದೆ ಇಷ್ಟು ಡೆಸಿಬಲ್ಗಿಂತ ಜಾಸ್ತಿ ನೀವು ಮೈಕ್ಗಳನ್ನು ಹಾಕಂಗಿಲ್ಲ ಅಂತ, ಸ್ಪೀಕರ್ಗಳನ್ನು ಹಾಕಂಗಿಲ್ಲ ಅಂತ. ಆದ್ರೂ ಕೂಡ ಇವರು ಆಜಾನನ್ನು ಐದು ಬಾರಿ ಕೂಗ್ತಾರೆ, ಅದಕ್ಕೇನು ನಿರ್ಬಂಧ ಇಲ್ಲ. ನಾಳೆ ನಾವು ಯಾವತ್ತೂ ಬೇಡ ಅಂದಿಲ್ಲ. ಅವರು ಅವರ ಧರ್ಮ ಕಾರ್ಯಗಳಲ್ಲಿ ಯಾವಾಗ ಯಾವಾಗ ರೋಡಲ್ಲಿ ಅಥವಾ ದೊಡ್ಡ ಮೈದಾನದಲ್ಲಿ ಅವರು ನಮಾಜನ್ನು ಮಾಡ್ತಾರೆ. ನಾವು ಯಾವತ್ತೂ ಅದಕ್ಕೆ ವಿರೋಧ ಮಾಡಿಲ್ಲ. ನಮ್ಮದೇ ಸರ್ಕಾರ ಇದ್ದಾಗ ನಾವು ಯಾವತ್ತೂ ಅವರಿಗೆ ಪರ್ಮಿಷನ್ ಕೇಳಿ ಆಮೇಲೆ ಕೊಡ್ತೀವಿ, ನೀವು ನೀವು ಫ್ಲೆಕ್ಸಿ ಹೆಂಗೆ ಹಾಕ್ತೀರಾ ಅದನ್ನು ನೋಡಾಕ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಇವತ್ತು ಅವರು ನಮಾಜ್ ಮಾಡಲಿಕ್ಕೆ ನಾವೇ ನಾಳೆ ಕೇಳೋ ಅಂಥದ್ದನ್ನು ನಮಗೆ ಅಧಿಕಾರ ಸಿಕ್ತೀಗ. ಯಾಕೆ ಸುಮ್ಮನೆ ನಮ್ಮ ನಮ್ಮ ಅವ್ರ ಮೇಲೆ ದ್ವೇಷವನ್ನು ಇದು ಮಾಡ್ತೀರಾ? ಯಾವ ಮುಸ್ಲಿಮು